ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯಕ್ಕೆ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಕ್ವಶನ್ಸ್ಗಳನ್ನ ಬಿಡಿಸ್ತಾ ಇದ್ದಿರ್ತಾರೆ. ಹಾಗಾದ್ರೆ ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀವಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸರಿಯಾಗಿ ಸಿಗ್ತಾವೆ. ಆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ನವೋದಯ 2024 ಮತ್ತು 25ರ ಸಾಲಿನ ಒಳಗಡೆ ಪ್ಲೇಲಿಸ್ಟ್ ಒಳಗಡೆ ನಿಮಗೆಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಸರಿಯಾಗಿ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ಗಳು ಯಾವ ಥರ ಇದ್ದಾವೆ ಅಂತೇಳಿ ನಾನು ಬಿಡಿಸ್ಕೊತಾ ಬರ್ತಾ ಇದ್ದೀನಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ, 5/8 is equal to 20 divided by P ಆಗಿದ್ದಾರೆ. ಪಿನ ಮೌಲ್ಯ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇಲ್ಲಿ ಎಷ್ಟು ಇರಬೇಕಾಗಿತ್ತು, ಪಿನ ವ್ಯಾಲ್ಯೂ ಎಷ್ಟು ಇರಬೇಕಾಗಿತ್ತು ಅಂತ ಕ್ವಶನ್ಸ್. ಇಲ್ಲಿ ಪಿ is equal to ಹಾಕಿ ಅದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿ ಅದನ್ನೆಲ್ಲ ತಗೋತಾರೆ. ಹಾಗಾದರೆ ಇಲ್ಲಿ 5 ಡಿವೈಡೆಡ್ ಬೈ 8 ಐತಿ, ಎರಡೂ ಸಮ ಅದಪ್ಪ ಅಂದ್ರೆ ಇಲ್ಲಿ 20 ಇದೆ, ಕೆಳಗಡೆ ಯಾವ ಸಂಖ್ಯೆನ ಹಾಕಿದ್ವಿ ಅಂದ್ರೆ ನಿಮ್ಗೆ ಗೊತ್ತಿಲ್ಲಪ್ಪ ಅಂದ್ರೆ ಆಪ್ಷನ್ಸ್ ಚೆಕ್ ಮಾಡಿನೂ ನೀವು ನೋಡ್ಕೋಬೋದು. ಇಲ್ಲಿ 23ನ ನಾನು ಹಾಕಿದ್ನಪ್ಪ ಅಂತ ತಿಳ್ಕೊಳ್ರಿ. ಒಳಗೆ ಕಡ್ತಾ ಹೊಡೆದ್ರೆ ನನಗೆ 5/8 ಬರಬೇಕು. 20 ಮತ್ತು 23 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ, ಹೀಗಾಗಿ ಅವು ಏನಾಗಂಗಿಲ್ಲಪ್ಪ, ಒಂದೇ ಮಗ್ಗಿ ಒಳಗಡೆ ಹೋಗ್ಬೇಕು ಅವು. ಹಾಗಾದರೆ 23 ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 2 ಇದೆ, 2 ಒಂದಲೇ 2, 2 ಹತ್ತಲೇ 20, 2 ನೆಕ್ಸ್ಟ್ 10/1 ಬತ್ತು ಆನ್ಸರು. ಬಟ್ ಅಲ್ಲಿ 2 ಆಗೋಕ್ಕೂ ಸಾಧ್ಯ ಇಲ್ಲ. ಒಂದು ವೇಳೆ 20 ಮೇಲೆ ಕೆಳಗಡೆ 32 ಇದೆ ಅಂತ ತಿಳ್ಕೊಳ್ರಿ. ನಾಲ್ಕರ ಮಗ್ಗಿ, ನಾಲ್ಕೈದಲೇ 20, ನಾಲ್ಕೆಂಟು 32, 5/8 ಬಂತು. ಇದ್ರ 5/8 ಇದೆ. ಹಾಗಾದರೆ ಸರಿಯಾದ ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ 32 ಆಗಿರ್ತದೆ. ಒಂದು ಸರ್ ಕೂಡನೆಲ್ಲ ಆಪ್ಷನ್ಸ್ ಚೆಕ್ ಮಾಡ್ಬೇಕನ್ರಿ. ಚೆಕ್ ಮಾಡ್ಲಿಕ್ಕಪ್ಪ ಅಂದ್ರೆ ನೀವು ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕಾಗ್ತದೆ. ಇದು ಏನಾಗಿದೆ, ಇದನ್ನ ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್, ಇದನ್ನ ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. 5 into P is equal to 8 into 20, 8 into 20. ನನಗೆ ಯಾವ ವ್ಯಾಲ್ಯೂ ಬೇಕಾಗಿದೆ? ಪಿ ವ್ಯಾಲ್ಯೂ ಬೇಕಾಗಿದೆ. P is equal to 8 into 20 divided by ಈ 5 ಈ ಸೈಡ್ ಬರ್ತಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಐದು ಒಂದಲೇ ಐದು, ಐದು ನಾಲ್ಕಲೇ 20. ಪಿ is equal to ಎಂಟು ನಾಲ್ಕಲೇ ಎಷ್ಟಪ್ಪ ಅಂದ್ರೆ 32. ಹಾಗಾದರೆ ಪಿ ವ್ಯಾಲ್ಯೂ ಏನಾಗಿರ್ತದಪ್ಪ ಅಂದ್ರೆ 32 ಆಗಿರ್ತದೆ. ಈ ಥರ ಏನಾದರೂ ನೀವು ಮಾಡ್ಕೋಬಹುದು. ಸಾಧ್ಯ ಆದಷ್ಟು ಆಪ್ಷನ್ಸ್ಗಳನ್ನು ನೀವು ಚೂಸ್ನ ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್, 25 ಮೀಟರ್ ಬಟ್ಟೆಯ ಬೆಲೆ 525 ರೂಪಾಯಿ ಇದೆ. 25 ಮೀಟರ್ ಬಟ್ಟೆಯ ಬೆಲೆ ಎಷ್ಟಿದೆ? 525 ಇದೆ. 18 ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದಾನೆ. ಇಲ್ಲಿ ನೋಡ್ರಿ, 25 ಮೀಟರ್ ಬಟ್ಟೆ ಬೆಲೆನೇ 525 ಅದು. ಇನ್ನು 18 ಮೀಟರ್ ಬಟ್ಟೆಯ ಬೆಲೆ ಏನಾಗಬೇಕಪ್ಪ ಅಂದ್ರೆ 525ಪ್ಪ ಅಂದ್ರೆ ನಮಗೇನಾಗಬೇಕಪ್ಪ ಅಂದ್ರೆ ಕಡಿಮೆ ಆಗ್ಬೇಕು, ಜಾಸ್ತಿ ಆಗ್ಬೇಕು ವಿಚಾರ ಮಾಡ್ಬೇಕು. ನೋಡ್ರಿ, 25 ಮೀಟರ್ ಬಟ್ಟೆ ಬೆಲೆ 525, 18 ಮೀಟರ್ ಅಂದ್ರೆ ಬಟ್ಟೆ ಕಡಿಮೆ ಆಯಿತು ಅಂದ್ರೆ ಬೆಲೆನೂ ಕಡಿಮೆ ಆಗ್ಬೇಕು ನನಗೆ, ಹೆಚ್ಚಿಗಂತೂ ಆಗಬಾರ್ದು. ಹಾಗಾದರೆ ಎಷ್ಟಾಗ್ತದೆ? 525ಕ್ಕೆ 1 ಮೀಟ್ರಕ್ಕೆ ಎಷ್ಟು ಕಂಡು ಹಿಡ್ಕೊರ್ ಮೊದಲು. 1 ಮೀಟ್ರಕ್ಕೆ 25 ಮೀಟ್ರ್ ಇದೆ. ಅದು 25 ಮೀಟ್ರ್ ಕೂಡಿ 525 ರೂಪಾಯಿ ಐತಿ. 1 ಮೀಟ್ರಕ್ಕೆ ಎಷ್ಟು ಅಂತ ಮೊದಲು ಕಂಡುಹಿಡ್ಕೋಬೇಕು. 25 ಎರಡಲೇ ಎಷ್ಟಪ್ಪ ಅಂದ್ರೆ 50 ಅಂತ ಕರಿತೀವಿ. 25 ಎರಡಲೇ 50. 52ರಾಗ 50 ಕಳೆದ್ರೆ 2 ಉಳಿತದೆ. 52ರಾಗ 50 ಕಳೆದ್ರೆ 2 ಉಳಿತದೆ. ನೆಕ್ಸ್ಟ್ ಇಲ್ಲಿ 5 ಇದೆ. 25 ಒಂದಲೇ 25 ಅಂತ ಕರಿತೀವಿ. ಹಾಗಾದರೆ 1 ಮೀಟ್ರ್ ಬಟ್ಟೆ ಬೆಲೆ ಎಷ್ಟು ಬಂತು? 21 ರೂಪಾಯಿ ಬಂತು. ಹಾಗಾದ್ರೆ ಕೇಳಿದ ಎಷ್ಟು ಮೀಟ್ರ? 18 ಮೀಟ್ರ್ ಬಟ್ಟೆ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯದ. ಹಾಗಾದರೆ 21 ಇಂಟು 18 ಮಾಡಬೇಕು. 18 ಒಂದಲೇ 18, 18 ಎರಡಲೇ 36, 36 ಒಂದು ಎಷ್ಟಪ್ಪ ಅಂದ್ರೆ 37, 378 ರೂಪಾಯಿ. ಎಲ್ಲಿದೆ ಆಪ್ಷನ್ಸು? ಆಪ್ಷನ್ಸ್ ಎರಡರಲ್ಲಿದೆ ನೋಡ್ರಿ. 378 ರೂಪಾಯಿ ಆ 18 ಮೀಟ್ರ್ ಬಟ್ಟೆ ಬೆಲೆ ಆಗ್ತದೆ. ಇಷ್ಟು ಸಿಂಪಲ್ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ನೋಟ್ಬುಕ್ ಮಾಡಲು 48 ಹಾಳೆಗಳು, ಒಂದು ನೋಟ್ಬುಕ್ ಮಾಡಲು 48 ಹಾಳೆಗಳು ಬೇಕಾಗುತ್ತವೆ. 57,600 ಹಾಳೆಗಳಿಂದ ಎಷ್ಟು ನೋಟ್ಬುಕ್ಗಳನ್ನು ತಯಾರಿಸಬಹುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಒಂದು ನೋಟ್ಬುಕ್ ತಯಾರು ಮಾಡೋಕೆ 48 ಹಾಳೆಗಳು ಬೇಕಾಗತ್ತೆ. ಹಾಗಾದರೆ ಈ 57,600 ನೋಟ್ಬುಕ್ ತಯಾರು ಮಾಡ್ಬೇಕಪ್ಪ ಅಂದ್ರೆ ನಮಗೆ ಎಷ್ಟು ಹಾಳೆಗಳು, ಎಷ್ಟು ನೋಟ್ ಪುಸ್ತಕಗಳನ್ನ ತಯಾರು ಮಾಡ್ತೀವಪ್ಪ ಅಂದ್ರೆ 48 ಅಂತೇಳಿ ಇದೆಯಲ್ಲ. ಅದು ಒಂದು ನೋಟ್ಬುಕ್ಸ್ ಮಾಡೋಕೆ 48 ಹಾಳೆಗಳು ಬೇಕತ್ತ. ನನ್ನ ಬಳಿ ಎಷ್ಟು ಅದಾವ ಹಾಳೆಗಳಿದ್ದಾಗ? 57,600 ಹಾಳೆಗಳದಾವು. ನಾ ಎಷ್ಟು ನೋಟ್ಬುಕ್ಕನ್ನ ತಯಾರು ಮಾಡ್ಬೋದು? ಭಾಗಾಕಾರ ಮಾಡಿರಿ. ನಾನು ಇದನ್ನು 6 ಮಗ್ಗ ಹೊಡಿತೀನಿ. 6 6 8, 6 ಎಂಟ್ಲೆ 48. ನೆಕ್ಸ್ಟ್ ಆರೊಂಬತ್ತಲೆ 54, ಆರೊಂಬತ್ತಲೆ 54, 57ರಾಗ 54ನ ತೊಗೊಂಡಿದ್ದೀನಿ, ಇನ್ನು 3 ಉಳಿತು. ನೆಕ್ಸ್ಟ್ 36 ಆಯಿತು. ಆರು ಆರಲೆ 36, 2 0 ಅದಾವ, 2 0. ನೆಕ್ಸ್ಟ್ ಎಂಟು ಒಂದಲೇ ಎಂಟು, ಮತ್ತು ಎಂಟು ಒಂದಲೇ ಎಂಟು, ಒಂದು ಉಳಿತು, ಅದು 16 ಆಯಿತು. ಎಂಟು ಏಳೆ 16, 2 0 ಇದಾವೆ, 2 0. ಹಾಗಾದರೆ 1200 ಬಂತು. ಹಾಗಾದರೆ ನಾ ಎಷ್ಟು ನೋಟ್ ಪುಸ್ತಕಗಳನ್ನ ತಯಾರು ಮಾಡ್ಬೋದಪ್ಪ ಅಂದ್ರೆ 57,600 ಹಾಳೆಗಳಿಂದ ನಾನು 1200 ನೋಟ್ ಪುಸ್ತಕಗಳನ್ನು ಏನು ಮಾಡ್ಬೋದಪ್ಪ ಅಂದ್ರೆ ತಯಾರು ಮಾಡ್ಬೋದು. ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ ಎದಲ್ಲಿದೆ. A is the right answer ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ನಾವು ಏನು ಮಾಡೋಕೆ ಬಂದ್ರೆ ಬಿಡಿಸ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ? ಒಂದು ಕೊಳದಲ್ಲಿ 4 ತಾಯಿ ಕಪ್ಪೆಗಳು ಮತ್ತು 3 ಮರಿ ಕಪ್ಪೆಗಳಿವೆ. ಆ ಕೊಳದಲ್ಲಿಯ ತಾಯಿ ಕಪ್ಪೆ ಮತ್ತು ಮರಿ ಕಪ್ಪೆಗಳ ಒಟ್ಟು ಕಾಲುಗಳು ಎಷ್ಟು? 4 ತಾಯಿ ಕಪ್ಪೆಗಳದಾತ ಅಂದರೆ ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 16. ಕಪ್ಪೆಗಳಿಗೆ ಕಾಲುಗಳು ಮುಂದೆರಡು ಹಿಂದೆರಡು 16. ಮತ್ತು 3 ಮರಿ ಕಪ್ಪೆಗಳಿದಾವತ್ತ, 3 8 4, 3 ನಾಲ್ಕಲೆ ಎಷ್ಟಪ್ಪ ಅಂದ್ರೆ 12.
6 2 8 1 1 2 28. ಆಪ್ಷನ್ಸ್ ಎಲ್ಲಿದೆ? 28 ಇದೆ. ಬೇಕಾದ್ರೆ ಇದನ್ನ ಈ ಕೊಟ್ಟಂತ ಹಿಂಗೆ ಕ್ವಶನ್ಸ್ಗಳನ್ನ ಅನಾಲಿಸಿಸ್ ಮಾಡಿದ್ರೆ 28 ರೈಟ್ ಆನ್ಸರ್ ಆಗ್ತದೆ. ಇದ್ರ ಒಳಗಡೆ ಡೆಪ್ತ್ ಕೊಟ್ಟಿದ್ನಪ್ಪ ಅಂದ್ರೆ ಸರ ಇಲ್ಲಿ 4 ತಾಯಿ ಕಪ್ಪೆಗಳು, ಆ ಕಪ್ಪೆಗಳ ಒಳಗಡೆ ಕಪ್ಪೆ, ಇದು ಒಂದು ಕಪ್ಪೆ, ಅದಕ್ಕೊಂದು ಮರಿ ಅಂದ್ರೆ ಇದು ತಾಯಿ ಆಯ್ತು, ಇದು ಮರಿ ಆಯ್ತು. ಮತ್ತು ಇದಕ್ಕೆ ಏನಪ್ಪ ಅಂದ್ರೆ ಇದು ತಾಯಿ, ಇದು ಮರಿ, ಇಲ್ಲಿ ಇಲ್ಲೊಂದು ತಾಯಿ, ಇಲ್ಲೊಂದು ತಾಯಿ, ಎರಡು ತಾಯಿ ಆಯ್ತು, ಇದೊಂದು 3 ತಾಯಿ, ಇನ್ನೊಂದು ತಾಯಿ ಆಗ್ಬೇಕಪ್ಪ ಅಂದ್ರೆ ಒಟ್ಟು 4 ತಾಯಿ ಕಪ್ಪೆಗಳು ಅಂತ ಹೇಳ್ತಾರೆ ಅವ್ರು. 1 2 3 4. ಹಾಗಾದ್ರೆ ಇದನ್ನು ತಾಯಿ ಆಗ್ಬೇಕಪ್ಪ ಅಂದ್ರೆ ಇದಕ್ಕೊಂದು ಮರಿ ಇರ್ಬೇಕು. ಹಾಗಾದ್ರೆ 4 ತಾಯಿ ಕಪ್ಪೆಗಳಾಗ್ತಾವೆ. ಇದಕ್ಕೆ ಇದು ತಾಯಿ, ಇದಕ್ಕೆ ಇದು ತಾಯಿ, ಇದಕ್ಕೆ ಇದು ತಾಯಿ, ಇದು 1 2 3 4. 4 ಏನಾದವಪ್ಪ ಅಂದ್ರೆ ತಾಯಿ ಕಪ್ಪೆಗಳದು. ಇನ್ನು 3 ಮರಿ ಕಪ್ಪೆಗಳು ಅಂತ ಹೇಳ್ಯಾರ ಅವ್ರು. 3 ಮರಿ ಕಪ್ಪೆಗಳು ಇಲ್ಲಿ ಮ್ಯಾಚ್ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ 4 ಮರಿ ಕಪ್ಪೆ ಆಗ್ತವೆ. ಇದಕ್ಕೆ ಇದು ಮರಿ 1, ಎರಡನೇ ಮರಿ, ಇದು ಮೂರನೇ ಮರಿ, ಇದು ನಾಲ್ಕನೇ ಮರಿ, 4 ಮರಿಗಳಾಗ್ತವೆ. ಈ ಥರ ಅನಾಲಿಸಿಸ್ ಮಾಡ್ಕೊತ ಒಮ್ಮೊಮ್ಮೆ ಆನ್ಸರ್ಸ್ನ ಮಾಡಕ್ಕೆ ಹೋಗ್ಬೋದು. ಇದು ಏನಾಗ್ತದಪ್ಪ ಅಂದ್ರೆ ವರ್ಕೌಟ್ ಆಗಿಲ್ಲ. ಬೇಕಾದ್ರೆ ಇದನ್ನ ಚೆಕ್ ಮಾಡಿರಿ. ಇದಕ್ಕೆ 4 ಕಾಲುಗಳು, ಇದಕ್ಕೆ 4 ಕಾಲುಗಳು, ಇದಕ್ಕೆ 4 ಕಾಲುಗಳು, ಇದಕ್ಕೆ 4 ಕಾಲುಗಳು, ಇದಕ್ಕೆ 4 ಕಾಲು, 4 4 4 4 2 8 4 3 12 4 4 16 4 5 20 20 ಬರ್ತದೆ ಇಲ್ಲಿ. 20 ಆಪ್ಷನ್ಸೇ ಇಲ್ಲ. ಹೀಗಾಗಿ ನಾವು 4 ತಾಯಿ ಕಪ್ಪೆಗಳು ಸಪ್ರೇಟ್ ಮಾಡ್ಕೊಡ್ರಿ, 3 ಮರಿ ಕಪ್ಪೆಗಳಿವೆ, ಅವಕ್ಕೂ ಸಪ್ರೇಟ್ ಮಾಡಿರಿ. ಹೊಸಕ್ಕೂ 4 4 ಕಾಲುಗಳಿರ್ತವೆ, 28 ಇದಕ್ಕೆ ಆನ್ಸರ್ ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡ್ರಿ, ಏನಿದೆಯಪ್ಪ ಅಂದ್ರೆ 2 ಅಂಕಿ ಸಂಖ್ಯೆಯ ಅಂಕಿಗಳ ಮೊತ್ತ 10, ಆ ಸಂಖ್ಯೆಗೆ 36 ಕೂಡಿಸಿದಾಗ ಅಂಕಿಗಳು ಅದಲು ಬದಲಾಗುತ್ತವೆ, ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ಯಾರ. ನೋಡ್ರಿ, ಇಲ್ಲಿ 2 ಅಂಕಿಗಳನ್ನ ಯಾವುದೇ 2 ಅಂಕಿಗಳನ್ನ ಕೂಡಿಸ್ರಿ, ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ 10 ಆಗ್ತವೆ. ಆ ಸಂಖ್ಯೆಗಳಿಗೆ ಏನು ಮಾಡ್ಬೇಕಂತ ಮತ್ತೆ 36ನ ಕೂಡಿಸ್ಬೇಕಂತ. ಕೂಡಿಸಿದಾಗ ಅಂಕಿಗಳು ಏನಾಗ್ತಾವಪ್ಪ ಅಂದ್ರೆ ಅದಲು ಬದಲಾಗ್ತಾವಂತ. ಈಗ 73ಕ್ಕೆ ಬೈ ಚಾನ್ಸ್ ನೀವೇನು ಮಾಡಕಪ್ಪ ಅಂದ್ರೆ 36ನ ಕೂಡಿಸಿ ನೋಡ್ರಿ. ಇವೇನೋ ಲೆಕ್ಕ ಬರ್ಲಿಕ್ಕಪ್ಪ ಅಂದ್ರೆ ಎಲ್ಲ ಆಪ್ಷನ್ಸ್ನ ಚೆಕ್ ಮಾಡಿಬಿಡ್ಬೇಕು ನೀವು. 6 3 9, 7 3 10 ಆಯ್ತು, 109 ಆಯ್ತು. ಇಲ್ಲಿ ಹಿಂದೆ ಮುಂದೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಇದು ಇವೇ 2 ಅಂಕಿಗಳು ಏನಾಗ್ತವಪ್ಪ ಅಂದ್ರೆ ಇಲ್ಲಿ 3 ಈ ಸೈಡ್ ಬರಬೇಕು, 7 ಈ ಸೈಡ್ ಬರಬೇಕು ಅನ್ನಂಗೆ. ಬಟ್ 73 36 ಸೇರಿಸಿದ್ರೆ 100 ಹೋಯ್ತು. ಇಲ್ಲಿ 55ಕ್ಕೆ ಇದೇ ಸಂಖ್ಯೆಗಳು ಹಿಂದೆ ಮುಂದೆ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂದ್ರೆ 6 5 11 ಇದು ಕೂಡ ನಮ್ಗೆ ಮೇಲೆ ಹೋಗ್ತದೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು 46, 46ಕ್ಕೆ ನಾ ಏನು ಮಾಡ್ತೀನಪ್ಪ ಅಂದ್ರೆ 36ನ ಸೇರಿಸ್ತೀನಿ. 6 6 12 ಬಂತು. ಹಾಗಾದ್ರೆ ಹಿಂದೆ ಮುಂದೆ ಆಗಕ್ಕೆ ಸಾಧ್ಯನೇ ಇಲ್ಲ, ಇದು ಚಾನ್ಸಸ್ ಇಲ್ಲ. ಬಿಟ್ಬಿಟ್ರೆ 37, 37ಕ್ಕೆ ನಾ ಏನು ಮಾಡಕಪ್ಪ ಅಂದ್ರೆ 36ನ ಸೇರಿಸ್ತೀನಿ. ಅವಾಗ ಕೂಡಿಸ್ರಿ, 6 6 12 1 13, ಕಡೆ 3 3 6 1 7. ನೋಡ್ರಿ, 37 ಇದ್ದಿದ್ದು ಹೋಗಿ 7 ಈ ಸೈಡ್ ಬಂದಿದೆ, 3 ಈ ಸೈಡ್ ಬಂದಿದೆ, ಹಿಂದೆ ಮುಂದಾದವ ವ್ಯತಿರಿಕ್ತ ಆದವ ಇವು ಸಂಖ್ಯೆಗಳು. ಹಾಗಾದರೆ 37ಕ್ಕೆ ನಾನು 36ನ ಸೇರಿಸಿದಾಗ ಅದು 73 ಆಗ್ತದೆ, ಸಂಖ್ಯೆಗಳು ಅದಲು ಬದಲಾದವು. ಹೀಗಾಗಿ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ options D 37 is the right answer ಆಗ್ತದೆ. ಇವು ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ಆಪ್ಷನ್ಸ್ ಮೆಥಡ್ನಲ್ಲಿ ನೀವು ಮಾಡ್ಕೋಬೇಕಾಗ್ತದೆ ಸ್ಪೀಡಾಗಿ. ನೆಕ್ಸ್ಟ್.
ಇಲ್ಲಿ ಒಂದು ಸಮಯ ಕೊಟ್ಟಿದ್ದಾನೆ, ಆ ಸಮಯ ಎಷ್ಟಾಗ್ಯದ ಅಂತ ಹೇಳಬೇಕು. ಮಹೇಶನು ರವಿವಾರ ಮಧ್ಯಾಹ್ನ 2:45 ಗಂಟೆಗೆ ಮಲಗಿದನು. ಅವನ ತಾಯಿ ಎಚ್ಚರಿಸಿದಾಗ ಅವನ ಗಡಿಯಾರ ನೋಡಿದನು. ಅವನು ಮಲಗಿದ ಅವಧಿ ಎಷ್ಟು ಅಂತ ಕ್ವಶನ್ಸ್ ಇದೆ ನೋಡ್ರಿ. ಅವ ಮಲ್ಕೊಂಡಿದ್ದೆಷ್ಟಕ್ಕ ನೀಟಾಗಿ ಹೇಳಿದಾರ ಅವರು. ಎಷ್ಟು ಗಂಟೆ? 2 ಗಂಟೆ 45 ನಿಮಿಷಕ್ಕೆ ಅವ ಮಲ್ಕೊಂಡಿದ್ದಾನೆ ಅಂತೇಳಿ. 2 ಗಂಟೆ 45 ನಿಮಿಷಕ್ಕೆ ಮಲಗಿದನು. 2 ಗಂಟೆ 45ಕ್ಕೆ ಮಲಗಿದ್ದಾನೆ. ಸಮಯ ಎಷ್ಟಾಗೈತೆ ನೋಡ್ರಿ ಈಗ. ಇಲ್ಲಿ 4:30 ಇಲ್ಲ, ನೆಕ್ಸ್ಟ್ ಇಲ್ಲಿ 35 ಆಗಿದೆ. ಹಾಗಾದರೆ 4 ಇಲ್ಲಿ ತಪ್ಪ 4:30 ಆಕಿತ್ತದು. ಇಲ್ಲಿ ಬಂದು 7ಕ್ಕೆ ಬಂದಿದ್ದಪ್ಪ ಅಂದ್ರೆ 4 ಗಂಟೆ 35 ನಿಮಿಷ ಆಗ್ಯದ. ಹೌದಾ? 4:35 ನಿಮಿಷ ಆಗ್ಯದ. ಒಂದು ವೇಳೆ ಇದು 4:35 ಆಗೋದೆ 4:45 ಆಗಿಬಿಟ್ಟಿತ್ತು ಅಂತ ತಿಳ್ಕೊರಿ. 4:35 ಆಗೋದೆ 4:45 ಆಗಿತ್ತಪ್ಪ ಅಂದ್ರೆ ಏನಾಗ್ಬಿಡ್ತಿತ್ತು ಸರ? 3:45, 4:45, 2 ತಾಸು ಅಂತ ಹೇಳ್ಬಿಡ್ತಿದ್ವಿ. ಬಟ್ 10 ನಿಮಿಷ ಏನಿದೆ ಇಲ್ಲಿ ಕಡಿಮೆ ಇದೆ. ಹಾಗಾದ್ರೆ ನಾವು ಏನು ಮಾಡೋಕಪ್ಪ ಅಂದ್ರೆ 2 ಗಂಟೆಗೆ 10 ನಿಮಿಷನ ಕಡಿಮೆ ಮಾಡಬೇಕು. 2 ಗಂಟೆಗೆ 10 ನಿಮಿಷನ ಕಡಿಮೆ ಮಾಡಿದ್ರೆ 1 ಗಂಟೆ 1 ಗಂಟೆ 50 ನಿಮಿಷ ಅಂತ ಹೇಳ್ತೇವ. 1 ಗಂಟೆ 50 ನಿಮಿಷ, 10 ನಿಮಿಷ ಹಾಕಿದ್ರೆ 2 ಗಂಟೆ ಹಾಕೋದು. ಇಲ್ಲಿ 10 ನಿಮಿಷ 4:35ಕ್ಕೆ ಎಚ್ಚರ ಆಗ್ಬಿಟ್ಟದ. 2 ಗಂಟೆ ಆಗಲ್ಲ, 2 ಗಂಟೆ 10 ನಿಮಿಷ ಇದು ಹೆಚ್ಚಿಗೆ ಆಗಿದೆ, ಕಡಿಮೆ ಆಗ್ಬೇಕು. 1 ಗಂಟೆ 50 ನಿಮಿಷ. 1 ಗಂಟೆ 50 ನಿಮಿಷ. ಆಪ್ಷನ್ಸ್ ಸಿ ಏನಿದೆಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಏನಪ್ಪ ಅಂದ್ರೆ ಕ್ಯಾಲೆಂಡರ್ ಕ್ವಶನ್ಸ್ಗಳಾಗಲಿ ಮತ್ತು ಗಡಿಯಾರದ ಕ್ವಶನ್ಸ್ ಆಗಲಿ, ಇವು ಎಕ್ಸಾಮ್ದಾಗ ಫಿಕ್ಸ್ ಕೇಳುವಂಥ ಕ್ವಶನ್ಸ್ಗಳೇ. ಇವು ಕೇಳೇ ಕೇಳಿದಾನೆ. ಪ್ರತಿಯೊಂದು ಕ್ವಶನ್ ಪೇಪರ್ದಾಗ ನೋಡ್ರಿ ಈ ಕ್ವಶನ್ಸ್ಗಳನ್ನು ಬಿಡಿಸ್ಕೊತಾ ಬಂದಿದ್ದೀನಿ. ನೆಕ್ಸ್ಟ್, 1ರಿಂದ 50ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅಂತ ಕ್ವಶನ್ಸ್ನ ಕೇಳೋಣ. 1ರಿಂದ 50ರವರೆಗಿನ, ಮೊನ್ನೆ ಕ್ವಶನ್ ಪೇಪರ್ದಾಗ ಏನಿತ್ತು? 1ರಿಂದ 20ರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ. ಇಲ್ಲಿ 1ರಿಂದ 50ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಎಷ್ಟು ಅಂದರೆ ಎಣಿಸ್ಬೇಕಷ್ಟೇ. ಅವಿಭಾಜ್ಯ ಸಂಖ್ಯೆಗಳು ಎಲ್ಲಿಂದ ಸ್ಟಾರ್ಟ್ ಆಗ್ತವೆ? 2ರಿಂದ ಆಗ್ತವೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2 ಅಂತ ಹೇಳಿ ಕರಿತೀವಿ. 2, 3, ನೆಕ್ಸ್ಟ್ 5, 7. ಇವಷ್ಟು ಗೊತ್ತಿಲ್ಲ ಅಂದ್ರೆ ಒಂದು ಸೈಡ್ ಬರ್ಕೊಂಡು ಬಿಡ್ಬೇಕು. 7 ಆಗನ ಪಟ್ಟಣ ಹೀಟ್ನಾಗ 9 ಬರಿಬೇಡ್ರಿ, 9 ಭಾಜ್ಯ ಸಂಖ್ಯೆ. ನೆಕ್ಸ್ಟ್ 11, 13, ನೆಕ್ಸ್ಟ್ 15 ಬರೆದು ಬಿಡ್ತಾರೆ. 15 ಕೂಡ ಭಾಜ್ಯ ಸಂಖ್ಯೆ. ಅವಾಗ 13 ಆದ ತಕ್ಷಣ ಒಮ್ಮೆ 17, ನೆಕ್ಸ್ಟ್ 19. ಇವು 1ರಿಂದ 20ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು. ಇದನ್ನು ಮುಂದೆ ಬರಿಬೇಕು ನೋಡಿ ಈಗ. 23, ನೆಕ್ಸ್ಟ್ 29 ಒಮ್ಮೆ. ಸರಿ, ಯಾಕ್ರಿ? 21, 22 ಅಂತೂ ಭಾಜ್ಯ ಸಂಖ್ಯೆಗಳು. 24 ಹೋಗ್ತದೆ, 25 ಹೋಗ್ತದೆ, 26 ಹೋಗ್ತದೆ, 27 ಹೋಗ್ತದೆ, 28 ಹೋಗ್ತದೆ. ಬಿಟ್ರೆ ಒಮ್ಮೆ 29 ಯಾವುದೇ ಸಂಖ್ಯೆ ಒಳಗಡೆ ಹೋಗಂಗಿಲ್ಲ. ಇನ್ನು ನೆಕ್ಸ್ಟ್ 31, 31 ಅದು ಆದಮೇಲೆ ಒಮ್ಮೆ 37, ಒಮ್ಮೆ 37, ನೆಕ್ಸ್ಟ್ 41, 41 ಬಿಟ್ಟರೆ ಇನ್ನು 43, 43. ಇನ್ನು ನೆಕ್ಸ್ಟ್ 43 ಬಿಟ್ಟರೆ 47, 47 ಇದನ್ನು ಬಿಟ್ಟರೆ ಇನ್ನೆಲ್ಲವೂ ಸಂಖ್ಯೆಗಳು ಭಾಗ ಆಗ್ತವೆ. ಏನು ಸರ್ ಇವು? 1 2 3 4 5 6 7 8 9 10 11 12 13 14 15. ಟೋಟಲ್ ಎಷ್ಟು ಆದವಪ್ಪ ಅಂದ್ರೆ 15 ಆದವು. ಎಷ್ಟಾದವು? 15 ಸಂಖ್ಯೆಗಳು ಏನದವಪ್ಪ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಇದಾವೆ. 43 ಹೋಗ್ತದೆ. ಸಾರಿ 43 ಇಲ್ಲ ಬಿಟ್ರೆ 47 ಯಾವುದೇ ಮಧ್ಯೆ ಒಳಗಡೆ ಹೋಗಂಗಿಲ್ಲ. ಬೇಕಾದ್ರೆ ಇದು 3 ಒಂದೇ 3, ನೆಕ್ಸ್ಟ್ 1 ಉಳಿತದೆ, 27 ಬರುವ 1 ಉಳಿತದೆ, 17 ಕೂಡ ಯಾವುದೇ ಮಧ್ಯೆ ಒಳಗಡೆ ಹೋಗಂಗಿಲ್ಲ. ಅದ್ರ ಸಲುವಾಗಿ ನೆಕ್ಸ್ಟ್ ಇಲ್ಲಿ ಕ್ವಶನ್ಸ್ ಏನಿದೆ ನೋಡ್ರಿ, ಸಮಯ ಮತ್ತು ಕೆಲಸದ ಮೇಲೆ ಈ ಥರ ಒಂದು ಕ್ವಶನ್ಸ್ ಕೇಳಕತ್ತಾನ ಅಂತೇಳಿ ನಾವು ಬಿಡಿಸ್ಕೊತಾ ಬಂದಿದ್ದೀವಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಒಂದು ಟ್ಯಾಂಕನ್ನು ಎ, ಬಿ ಹಾಗೂ ಸಿ ನಲ್ಲಿಗಳು ಪ್ರತ್ಯೇಕವಾಗಿ ತುಂಬಲು ಕ್ರಮವಾಗಿ ಒಂದು 20 ನಿಮಿಷ ತಗೋತದ. ಒಂದು ಇದು ಎ, ಬಿ, ಸಿ ಅಂತೇಳಿ 3 ಕ್ಯಾನ್ಗಳಿದಾವೆ, ಟ್ಯಾಂಕ್ಗಳಿದಾವೆ. ಒಂದು ಕ್ರಮವಾಗಿ 20 ನಿಮಿಷ, 15 ನಿಮಿಷ, ನೆಕ್ಸ್ಟ್ ಅದು 12 ನಿಮಿಷ ತೆಗೆದುಕೊಳ್ಳುತ್ತದೆ. ಒಂದು ವೇಳೆ ಮೂರೂ ನಲ್ಲಿಗಳು ಒಟ್ಟಿಗೆ ಈ ಟ್ಯಾಂಕನ್ನು ತುಂಬಲು ಎಷ್ಟು ಕಾಲ ಬೇಕು, ಎಷ್ಟು ಕಾಲ ಬೇಕು ಅಂತ ಕ್ವಶನ್ಸ್ ಕೇಳ. ಹಾಗಾದ್ರೆ ಇವಕ್ಕೂ ಲಸ ತಕ್ಕೋಬೇಕು. ಲಸ ಅಂದ್ರೆ ಏನು? ಇವಕ್ಕೂರ್ದು ಇದ್ರೊಳಗೆ ಲಾರ್ಜೆಸ್ಟ್ ನಂಬರ್ ಯಾವುದು? 20. 12 20 ಭಾಕಾರ ಮಾಡಲ್ಲ, 15 20 ಭಾಕಾರ ಮಾಡಲ್ಲ. ಹಾಗಾದ್ರೆ 22 40. ಅದರ ಸಂಖ್ಯೆನ ಮುಂದುವರಿಸ್ತಾನ. ಅವಾಗ 12 20 ಭಾಕ, 12 40 ಭಾಕಾರ ಮಾಡಲ್ಲ, 15 40 ಭಾಕಾರ ಮಾಡಂಗಿಲ್ಲ. ಹಾಗಾದ್ರೆ 23ಲೆ 60. ಅವಾಗ ನೋಡ್ರಿ, 23ಲೆ 60, 15 ನಾಲ್ಕಲೆ 60, 12 ಐದಲೆ 60. ಎಲ್ಲವೂ ಸಂಖ್ಯೆಗಳು ಒಂದು ನಂಬರ್ನ ಭಾಕಾರ ಮಾಡ್ತಿದ್ದಪ್ಪ ಅಂದ್ರೆ ಇದು ಲಸ ಆಗಿರ್ತದೆ. ಲಸಾನಿ ಕಡೆ ಬರ್ಕೋಬೇಕು. ಇಪ್ಪತ್ತೆಷ್ಟಲೆ 60ಆಯ್ತು, 23ಲೆ 60. ಹಾಗಾದ್ರೆ ಇದು ಎ 3 ನಿಮಿಷನ ತೆಗೆದುಕೊಳ್ತೈತಿ ಅಂತ ತಿಳ್ಕೊಬೇಕು, 3ರಷ್ಟು. ಇನ್ನು ಬಿ 15 ಎಷ್ಟಲೆ 60, 15 ನಾಲ್ಕಲೆ 60 ಅಂತ ಕರಿತೀವಿ. ಸಿ ಎಷ್ಟು? 12 ಎಷ್ಟಲೆ 60, 12 ಐದಲೆ 60. ಹಾಗಾಗಿ ಟೋಟಲ್ ಕೌಂಟ್ ಮಾಡಿದ್ರೆ ಇದು ಎಷ್ಟಾಯ್ತು? 5 3 8, 8 1 4 12. ಆ 12 ತೊಗೊಂಬಂದು ಈ LCMಗೆ ಭಾಗಿಸ್ಬಿಡ್ಬೇಕು. 5 3 8 8 1 4 12, 12ಕ್ಕೆ ಭಾಗಾಕಾರ 12 ಒಂದ್ಲೆ 12, 12 ಐದ್ಲೆ 60. ಹಾಗಾದರೆ ಎಷ್ಟು ಗಂಟೆ ತೆಗೆದುಕೊಳ್ಳುತ್ತದೆ ಅಂತ ಕ್ವಶನ್ಸ್ ಕೇಳ್ದಾನ ಅವರು. ಇಲ್ಲಿ ಇದು 5 ನಿಮಿಷ ಅಂತಿದೆ, 5 ನಿಮಿಷ ಅಲ್ಲ, ಇದು 6 ಗಂಟೆ ಇಲ್ಲ, 5 ಸೆಕೆಂಡ್, 5 ಸೆಕೆಂಡ್ನಾಗಂತೂ ತುಂಬಂಗಿಲ್ಲ, 5 ನಿಮಿಷ ಅಂತ ತುಂಬಂಗಿಲ್ಲ. ಎ ಬಿ ಸಿ ನಲ್ಲಿಗಳು ಪ್ರತ್ಯೇಕವಾಗಿ ತುಂಬಲು ಕ್ರಮವಾಗಿ 20 ನಿಮಿಷ, 15 ನಿಮಿಷ ಹಾಗೂ 12 ನಿಮಿಷ ತೆಗೆದುಕೊಳ್ತವೆ. ಒಂದು ವೇಳೆ ಮೂರು ನಲ್ಲಿಗಳು, ಇವು ನಿಮಿಷದಾಗ ಅದಾವಲ್ಲ, ಇದು ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಹಾಗಾದ್ರೆ 5 ನಿಮಿಷ ತೆಗೆದುಕೊಳ್ತವೆ. ಅಷ್ಟು ಮೂರು ಕೂಡಿ ಚಾಲೂ ಮಾಡಿಬಿಟ್ಟು ಅಂದ್ರೆ 5 ನಿಮಿಷನಾಗ ಆ ಟ್ಯಾಂಕ್ ಏನಾಗ್ತದಪ್ಪ ಅಂದ್ರೆ ತುಂಬಿ ಬಿಡ್ತದೆ. ಇಲ್ಲಿ 5 ತಾಸು, 5 ತಾಸು ಗಟ್ಟಲೆ ತುಂಬ್ತಾನೆ. ಇದು ಒಂದು ತುಂಬಕ್ಕೆ ಹೋದ್ರೆ 20 ನಿಮಿಷ ತಗೋತದೆ, ಇದು 15 ನಿಮಿಷ ತಗೋತದೆ, ಇದು 12 ನಿಮಿಷ ತಗೋತದೆ ಪ್ರತ್ಯೇಕವಾಗಿ. ಅವು ಒಟ್ಟು ಕೂಡಿ ಚಾಲೂ ಮಾಡಿಬಿಟ್ಟವಪ್ಪ ಅಂದ್ರೆ 5 ನಿಮಿಷದಾಗಲಿ ಏನಾಗ್ತದಪ್ಪ ಅಂದ್ರೆ ಆ ಟ್ಯಾಂಕು ತುಂಬ್ತದೆ. ಇಷ್ಟೇ ಐದು ಕ್ವಶನ್ಸ್ನ ನಾವು ಅರ್ಥ ಮಾಡ್ಕೊಂಡು ಬಿಡಿಸ್ಕೋಬೇಕು.
ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ನಿಮ್ಮ ಗೆಳೆಯ ನಿಮಗೆ 12 ಪೆನ್ನುಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ಕೊಟ್ಟನು. ನಿಮ್ಮ ಗೆಳೆಯ ನಿಮಗೆ 12 ಪೆನ್ನುಗಳನ್ನು ಕೊಟ್ಟನು. ಈಗ ನಿಮ್ಮ ಹತ್ತಿರ 19 ಪೆನ್ನುಗಳಿವೆ ಎಂದು ಭಾವಿಸಿ ನಿಮ್ಮ ಗೆಳೆಯ ನಿಮಗೆ 12 ಪೆನ್ನುಗಳನ್ನು ಕೊಡುವ ಮುಂಚೆ ನಿಮ್ಮ ಹತ್ತಿರ ಎಷ್ಟು ಪೆನ್ನುಗಳಿದ್ದವು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ನಿಮ್ಮ ಗೆಳೆಯ ನಿಮಗೆ 12 ಪೆನ್ನುಗಳನ್ನು ಅವ ಕೊಟ್ಟಾನ, ಹೌದಾ? ನಿಮ್ಮ ಹತ್ತಿರ 19 ಪೆನ್ನುಗಳಿವೆ ಅಂತ ಊಹಿಸ್ಕೊಡ್ರಿ ಅಂತ ಹೇಳ್ಯಾರು. 19 ಪೆನ್ನುಗಳಿವೆ ಎಂದು ಊಹಿಸ್ಕೊಡ್ರಿ. ನಿಮ್ಮ ಗೆಳೆಯ ನಿಮಗೆ 12 ಪೆನ್ನುಗಳನ್ನು ಕೊಡುವ ಮುಂಚೆ ನಿಮ್ಮ ಹತ್ತಿರ ಎಷ್ಟು ಪೆನ್ನುಗಳಿದ್ದವು ಅಂತ ಕ್ವಶನ್ಸ್ ಇದೆ. ನಿಮಗೆ 12 ಪೆನ್ನುಗಳನ್ನು ಕೊಡುವ ಮುಂಚೆ ನಿಮ್ಮ ಹತ್ತಿರ ಎಷ್ಟು ಪೆನ್ನುಗಳಿದ್ದವು? ಎಷ್ಟು ಪೆನ್ನುಗಳಿದ್ದವು? ನಮ್ಮ ಹತ್ತಿರ 19 ಪೆನ್ನುಗಳು ಇವೆ ಅಂತೇಳಿ ಊಹಿಸ್ಕೊಡ್ರಿ ಅಂತ ಹೇಳ್ಯಾರು. ನಮ್ಮಲ್ಲಿ 19 ಪೆನ್ನುಗಳಿವೆ ಅಂತ ಊಹಿಸ್ಕೊಂಡಿವಿ. ಊಹಿಸ್ಕೊಂಡು ನಿಮ್ಮ ಗೆಳೆಯ ನಿಮಗೆ 12 ಪೆನ್ನುಗಳನ್ನು ಕೊಡುವ ಮೊದಲು, ನಮಗೆ 12 ಪೆನ್ನುಗಳು ನಾವು ಕೊಟ್ಟಾನೆ, ಈಗ ಅವನು ಕೊಡುವ ಮುಂಚೆ ನಮ್ಮ ಹತ್ತಿರ ಎಷ್ಟು ಪೆನ್ನುಗಳಿದ್ದವು ಅಂತ ಕ್ವಶನ್ಸ್ ಇದೆ. 19 ಪೆನ್ನುಗಳು ಊಹಿಸ್ಕೊಡ್ರಿ ಅಂತ ಹೇಳ್ಯಾರ ಅವರು. ಆದರೆ ಅವು ಅಷ್ಟೇ ಇದ್ದು ಅಂತೇಳಿ ಅಲ್ಲ, ಅದಕ್ಕಿಂತ ನಮ್ಮ ಮುಂಚೆ ಎಷ್ಟು ಇರ್ಬೇಕಾಗ್ತಪ್ಪ ಅಂದ್ರೆ ನಮ್ಮಲ್ಲಿ 31 ಅಂತೂ ಅಲ್ಲ, ಇದು 7 ಇರ್ಬೋದು ಅಂತೇಳಿ ನಾವು ಆನ್ಸರ್ನ ಹಾಕ್ತೇವೆ. ಯಾಕೆ ನಮ್ಮಲ್ಲಿ 7 ಇದ್ದು ಅಂತ ತಿಳ್ಕೊಳ್ರಿ. ಅವ ನಮ್ಮ ಗೆಳೆಯ ನಮ್ಗೆ 12 ಪೆನ್ನುಗಳನ್ನು ಕೊಟ್ಟ, ಹಾಗಾದ್ರೆ ಎಷ್ಟು ಟೋಟಲ್ ಎಷ್ಟಾಯ್ತು? 12 1 7 ಎಷ್ಟಾಯ್ತಪ್ಪ ಅಂದ್ರೆ 19 ಆಯ್ತು. ಈ ಸದ್ದ ನಿಮ್ಮ ಹತ್ತಿರ 19 ಪೆನ್ನುಗಳಿವೆ. ಸದ್ದ ನಮ್ಮ ಹತ್ತಿರ 19 ಪೆನ್ನುಗಳಿದಾವಪ್ಪ ಅಂದ್ರೆ ನನಗೆ ಬಲ್ಲಿ ಮೊದಲು 7 ಇದ್ದು, ನನ್ನ ಗೆಳೆಯ ನನಗೆ ಹಿಂದಾಕ್ಷ 12 ಕೊಡ್ತಾನೆ, ಅವಾಗ 12 1 7 ಕೂಡಿಸಿದ್ರೆ 19 ಆಗ್ತದೆ. ಈ ಆಧಾರದ ಮೇಲೆ ನಾವು ಇದನ್ನು 7 ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದರಲ್ಲಿ ಕ್ವಶನ್ಸ್ ಏನು ಸಿಂಪಲ್ ಕೇಳೋಣ ನೋಡ್ರಿ. ಇಲ್ಲಿ 0 ಎಲ್ಲಿದೆ? ಇದರಲ್ಲಿ 0 ಸ್ಥಾನದ ಬೆಲೆ ಎಷ್ಟು ಅಂತ ಕ್ವಶನ್ಸ್ ಇದೆ. 0 ಎಷ್ಟನೇ ಸ್ಥಾನಕ್ಕಿದೆ ನೋಡ್ರಿ. ಬಿಡಿ 10, 100, 1000, 10,000. ಇದ್ರ 0 ಏನಿದೆ ಬೆಲೆ 0 ಇಂಟು 10,000 ಇದೆ, 10,000 ಇದೆ. ಇದರ ಸ್ಥಾನದ ಬೆಲೆ 0 ಇಂಟು 10,000 ಅಂದ್ರೆ 0ನೇ ಬರ್ತದೆ. ಇದಕ್ಕೆ ಸ್ಥಾನ ಬೆಲೆ, ಇದರ ಸ್ಥಾನ ಅಂದಾಗ 10,000, ಅದ್ರಾಗ ಅದ್ರ ಬೆಲೆ ಅಂದಾಗ 0. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ. ಅದೇ ಇಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆ ಇತ್ತು, ಒಂದಿತ್ತು, ಎರಡಿತ್ತು, ಇತ್ತಪ್ಪ ಒಂದಿತ್ತಂದ್ರೆ 10,000 ಅಂತ ಕರಿತಿದ್ದೀವಿ, ಎರಡು ಇತ್ತಂದ್ರೆ 20,000 ಅಂತ ಕರಿತಿದ್ದೀವಿ. ಸಂಖ್ಯೆ ಇತ್ತಪ್ಪ ಅಂದ್ರೆ ಅದ್ರ ಬೆಲೆ ಬರ್ತದೆ, 0 ಇತ್ತಪ್ಪ ಅಂದ್ರೆ ಅದಕ್ಕೆ ಬೆಲೆ ಬರಲ್ಲ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 88ರಿಂದ ಪೂರ್ಣವಾಗಿ ಭಾಗ ಹೋಗುವ 4 ಅಂಕಿಯ ದೊಡ್ಡ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳೋಣ. ಇಲ್ಲಿ 4 ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಅದು 88ರಿಂದ ಸಂಪೂರ್ಣವಾಗಿ ಭಾಗ ಹೋಗಬೇಕು ಅಂತ ಹೇಳಿದ್ದಾರೆ.
ಈಗ 9944ನ ತೊಗೊಂಡೇವು ತಗೊಳ್ರಿ, ಡಿವೈಡೆಡ್ ಬೈ ಇದನ್ನು 88ರಿಂದ ನಾನು ಭಾಗಾಕಾರ ಮಾಡಕ್ಕೆ ಬಂದೆಪ್ಪ ಅಂದ್ರೆ ನಾಲ್ಕು ಅಂಕಿಯದು ದೊಡ್ಡ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾರೆ ಇಲ್ಲಿ. ಇಲ್ಲಿ 9944, ಇದು 9988, 9996, ನೆಕ್ಸ್ಟ್ ಇದು 9966 ಇದೆ. ಇದು ಅತ್ಯಂತ ಚಿಕ್ಕ ಸಂಖ್ಯೆ ಇದೆ, ಇದನ್ನು ಬಿಟ್ಟುಬಿಡ್ರಿ. ಇದ್ರಾಗ ಇದರ ದೊಡ್ಡ ಸಂಖ್ಯೆ ಯಾವ್ದು ಇದ್ರಾಗ ನಮ್ಗೆ ನೋಡಿದಾಗ 9996 ದೊಡ್ಡದಿದೆ. ಮೊದಲು ಇದನ್ನು ಭಾಗಾಕಾರ ಮಾಡಿ ನೋಡ್ಬಿಡ್ಬೇಕು ನಾವು. 9996 ಇದೆ, ಡಿವೈಡೆಡ್ ಬೈ 88 ಇದೆ ಅಂತ ತಿಳ್ಕೊಡ್ರಿ. ಹೌದಾ? 88 ಇದೆಯಪ್ಪ ಅಂದ್ರೆ ನಾಲ್ಕರ ಮಗ್ಗಿ ಒಳಗಡೆ ಇದು ಭಾಗ ಆಗ್ತದೆ. ಇಲ್ಲಕ್ಕಪ್ಪ ಅಂದ್ರೆ ನಾಲ್ಕು ಎರಡಲೆ ನಾಲ್ಕು ಎರಡಲೆ. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಇನ್ನು ಎಷ್ಟು ಉಳಿತಲ್ಲಿ? ಒಂದು ಉಳಿತದೆ, ಅದು 19 ಆಯಿತು. ನಾಲ್ಕು ನಾಲ್ಕಲೆ 16, ಇನ್ನು ಎಷ್ಟು ಉಳಿತು? 3 ಉಳಿತು, 39 ಆಯಿತು. ನಾಲ್ಕು ಒಂಬತ್ತಲೆ 36, ಮತ್ತು 3 ಉಳಿತದೆ, ನಾಲ್ಕು ಒಂಬತ್ತಲೆ 36. ಇಲ್ಲಿ ಕೊನೆಗೆ ಇದು ಏನಿದೆಯಪ್ಪ ಅಂದ್ರೆ ಎರಡರಲ್ಲೇ ಭಾಗಾಕಾರ ಆಗ್ತದೆ. ಇದು ಅಂತೂ ಸಂಪೂರ್ಣವಾಗಿ ಭಾಗಾಕಾರ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಕೊನೆಗೆ 9 ಇದೆ. ಸಮಸಂಖ್ಯೆಗಳು ಭಾಗ ಆಗ್ಬೇಕಪ್ಪ ಅಂದ್ರೆ ಕೊನೆಗೆ ಸಮಸಂಖ್ಯೆನೇ ಇರಬೇಕು, ಇದು ಭಾಗ ಆಗಂಗಿಲ್ಲ. ಹೀಗಾಗಿ ಇದನ್ನು ತೆಗೆದು ಬಿಡ್ರಿ. ಮುಗೀತು ನನ್ಗೆ ಆನ್ಸರ್. ಒಟ್ಟು ಮಾಡ್ಬೇಕಂತೇನಿಲ್ಲ. ಕೊನೆಗೆ ಇಲ್ಲಿ 99, 99 ಸಮಸಂಖ್ಯೆ ಅಲ್ಲ, ಅದು ಎರಡರಿಂದ ನಾ ಈ ಸದ್ ಎರಡು ಒಂದ್ಲೆ ಎರಡು ಒಂದ್ಲೆ ತೊಗೊಂಡ್ರು ಅದು ಸಂಪೂರ್ಣವಾಗಿ ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗ ಆಗಂಗಿಲ್ಲ. ಅದಕ್ಕೋಸ್ಕರ ಅದನ್ನು ಸ್ಕಿಪ್ ಮಾಡ್ಬೇಕು. ಇನ್ನು ನೆಕ್ಸ್ಟು ಇದು ಭಾಗ ಆಗ್ಲಿಲ್ಲಪ್ಪ ಅಂದ್ರೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಕೊನೆಗೆ 66 ಇದೆ, ಇದಕ್ಕಿಂತ ಇದು ಸಂಖ್ಯೆ ದೊಡ್ಡದಿದೆ ಅಂತೇಳಿ ಅನ್ಕೊಂಡಾಗ ಇದು ಭಾಗ ಆಗಲಿಲ್ಲ. ಓಕೆ, ಹಾಗಾದ್ರೆ ಇದನ್ನು ಚೆಕ್ ಮಾಡ್ಕೊಂಡೇ ಬಿಡೋಣ. ಸಂಪೂರ್ಣವಾಗಿ ಭಾಗಕ್ಕೆ ಆಗಬೇಕು, ಪಾಯಿಂಟ್ದ ಬಂದ ಅದು ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾಲ್ಕು ಎರಡಲೆ ನಾಲ್ಕು ಎರಡಲೆ, ನಾಲ್ಕು ಒಂದಲೇ ನಾಲ್ಕು, ಒಂಬತ್ತು ಹತ್ತೊಂಬತ್ತು ಆಯ್ತು. ನಾಲ್ಕು ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 16, ನಾಲ್ಕು ನಾಲ್ಕಲೆ 16, ಇನ್ನು 3 ಉಳಿತದೆ, 34 ಆಯಿತು. ನಾಲ್ಕೆಂಟು 32, ನಾಲ್ಕೆಂಟು 32, ಮತ್ತು ಅಲ್ಲೇನಾಯಿತು? ನಾಲ್ಕೆಂಟು 32, 36 ಇತ್ತು, 44 ಆಯ್ತು ಅನ್ನೋದು. ಸಾರಿ, ಎಷ್ಟು ಉಳಿತು ನೋಡ್ರಿ ಇಲ್ಲಿ? ನಾಲ್ಕು ಒಂದಲೇ ನಾಲ್ಕು ಅಂತ ತೊಗೊಂಡಿವ್ರಿ, ಒಂದು ಉಳಿತು, 19 ಆಯಿತು. ನಾಲ್ಕು ನಾಲ್ಕಲೆ 16, 36, 34 ಆಯಿತು. ನಾಲ್ಕೆಂಟು 32, 32ರಾಗ 34ರಾಗ 32, ಎರಡು ಉಳಿತು, 24 ಆಯ್ತು. ನಾಲ್ಕು ಆರ್ಲೆ 24. ನೆಕ್ಸ್ಟ್ ಸಂಪೂರ್ಣವಾಗಿ ಭಾಗಾಕಾರ ಆಗಂಗೆ ಕಾಣಿಸ್ತೈತೆ ಇದು. ನಾಲ್ಕು ಒಂದಲೇ ನಾಲ್ಕು ಒಂದಲೇ, ಸಾರಿ, ಎರಡು ಒಂದಲೇ ಎರಡು ಒಂದಲೇ, ಎರಡು ಏಳು 14, ಎರಡು ನಾಲ್ಕಲೆ ಎಂಟು, ನೆಕ್ಸ್ಟ್ ಎರಡು ಮೂರಲೆ ಆರು. ಇದೊಂದು ಏನಿದೆಪ್ಪ ಅಂದ್ರೆ ಸಂಪೂರ್ಣವಾಗಿ ಭಾಗಾಕಾರ ಆಯಿತು. ಸಂಪೂರ್ಣವಾಗಿ ಭಾಗಾಕಾರ ಆಗ್ತಿತ್ತಪ್ಪ ಅಂದರೆ ನಾವೇನು ಮಾಡಬೇಕಪ್ಪ ಅಂದ್ರೆ ಇದೇ ಸಂಖ್ಯೆ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು 100 13ರಲ್ಲಿ ಏನಾಗ್ತದಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಬೇಕಾದ್ರೆ ಚೆಕ್ ಮಾಡಿರಿ. 88 ಡಿವೈಡೆಡ್ ಬೈ 9944 ಬರೆದಾಗ ಸಂಪೂರ್ಣವಾಗಿ ಇದು ಭಾಗ ಆಗ್ತದೆ. ಹೀಗಾಗಿ ಅತ್ಯಂತ ದೊಡ್ಡ ಸಂಖ್ಯೆ ಇದೆ ಆಗಿರ್ತದೆ. A is the right answer. ಈ ಥರ ಕ್ವಶನ್ಸ್ಗಳು ಬಂದಾಗ ನೀವು ಬಿಡಿಸ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ತಿರ್ತವೆ. ಇನ್ನು ಸಾಕಷ್ಟು ಎಕ್ಸಾಮ್ ನೋಟ್ಗೆ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸ್ತಿರ್ತೀನಿ. ಅವೆಲ್ಲವೂ ನಿಮ್ಗೆ ನೇರವಾಗಿ ಸಿಗ್ಬೇಕಪ್ಪ ಅಂದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.